Hello friends, welcome back to my YouTube channel. ಹೋದ ವಿಡಿಯೋದಲ್ಲಿ ನಾನು ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ತೋರಿಸಿದ್ದೆ. ಇದರಲ್ಲಿ ನಾನು ಪಟ್ಟಿ ಪೀಸ್ನ ಯಾವ ರೀತಿ ನಾವು ಜೈಂಟ್ ಮಾಡ್ಕೋಬೇಕು, ಸಾರಿ ಜೈಂಟ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಜೈಂಟ್ ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ, ಆಮೇಲೆ ನಾವು ಯಾವ ರೀತಿ ಅಟ್ಯಾಚ್ ಮಾಡೋದು ಅನ್ನೋದನ್ನು. ಈ ರೀತಿ ನಿಮಗೆ ಅಪ್ಲೋಡ್ ಮಾಡೋದ್ರಿಂದ ನಿಮಗೂ ಕೂಡ 1 ಮಿನಿಟ್ 2 ಮಿನಿಟ್ ಇರುತ್ತೆ ಅಲ್ವಾ, ಹಾಗಾಗಿ ನಿಮಗೂ ಕೂಡ ನೋಡಿದ್ರೆ ಒಂದು ಐಡಿಯಾ ಸಿಗುತ್ತೆ ಮತ್ತು ಪರ್ಫೆಕ್ಟಾಗಿ ನೀವು ಕೂಡ ಕಟಿಂಗ್ ಸ್ಟಿಚಿಂಗ್ನ ಕಲ್ತ್ಕೋಬೋದು. ಅದಕ್ಕೋಸ್ಕರ ನಾನು ಸಪ್ರೇಟ್ ಸಪ್ರೇಟ್ ವೀಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಪಟ್ಟಿ ಪೀಸ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇದು ಬಂದು ಲೈನಿಂಗು ಮತ್ತು ಇದು ಸ್ಯಾರಿ ಕ್ಲಾತ್ ಎರಡನ್ನೂ ಕೂಡ ಇದ್ರ ಕಟಿಂಗ್ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ. ಇವಾಗ ಈ ರೀತಿ ಇಟ್ಕೋಬೇಕಾಗುತ್ತೆ. ನೋಡಿ, ಇದು ಈ ಸೈಡ್ ಬರಬೇಕು ಮತ್ತು ಇದು ಈ ಸೈಡ್ ಬರಬೇಕು. ನೀವು ಈ ರೀತಿ ಇಟ್ಕೊಂಡು ಇವಾಗ ಸ್ಟಿಚ್ ಮಾಡ್ಕೋಬೇಕು. ಲೈನಿಂಗ್ ಫ್ಯಾಬ್ರಿಕ್ ಮೇಲೆ ಕರೆಕ್ಟಾಗಿ ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ಳಿ ನೀವು ಕಟಿಂಗ್ ಮಾಡುವಾಗ. ಬೇಕು ಅಂದರೆ ಆಮೇಲೆ ಕಟ್ ಮಾಡಿ ತೆಗಿಬೋದು. ಇವಾಗ ನೋಡಿ, ಇದನ್ನು ಈ ರೀತಿ ಮಡಚಿ ನಾವು ಲೈನಿಂಗ್ ಮೇಲೇ ಇನ್ನೊಂದು ಹೊಲಿಗೆನ ಹಾಕೋಬೇಕಾಗುತ್ತೆ. ಇವಾಗ ನೋಡಿ, ಎರಡು ಕೂಡ ರೆಡಿ ಆಯಿತು. ಎಷ್ಟು ಸುಲಭವಾಗಿ ನಾವು ಸ್ಟಿಚಿಂಗ್ನ ಮಾಡ್ಕೋಬೋದು ಅಂತ. ನೀವು ಈ ರೀತಿ ನಾನು ತೋರಿಸೋ ಮೆಥಡಲ್ಲಿ ನೀವು ಸ್ಟಿಚಿಂಗ್ ಮಾಡಿದ್ರೆ 40 ನಿಮಿಷದಲ್ಲೆಲ್ಲ ಒಂದು ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.